Rachita Ram stardom ಹೆಚ್ಚಾಗ್ತಿದ್ದಂತೆ ವಿವಾದಗಳು ಹೆಚ್ಚಾಗ್ತಿವೆ ನೋಡಿ. ಈಗಾಗಲೇ ಸಂಜು ವೆಡ್ಸ್ ಗೀತಾ 2 ವಿವಾದ ತಣ್ಣಗಾಗುವಷ್ಟರಲ್ಲೇ ಮತ್ತೊಂದು ವಿವಾದದಲ್ಲಿ ರಚಿತಾ ರಾಮ್ ಸಿಕ್ಕಾಕೊಂಡಿದ್ದಾಳೆ. ಅಷ್ಟಕ್ಕೂ ರಚ್ಚು ಟಾರ್ಗೆಟ್ ಆಗಿರೋದಾದ್ರೂ ಯಾಕೆ? ಈ ಸ್ಟೋರಿ ನೋಡಿ. ವಿವಾದಗಳ ಸುಳಿಯಲ್ಲಿ ಲೇಡಿ ಸೂಪರ್ ಸ್ಟಾರ್ ಉಪ್ಪಿ ರುಪ್ಪಿ ಸಿನಿಮಾದಲ್ಲಿ ನಟಿಸಲ್ಲವೇಕೆ ರಚಿತಾ? ಅಡ್ವಾನ್ಸ್ ಕೊಡದೆ ಸತಾಯಿಸಿದ್ರ ರಚ್ಚು? ನಿರ್ದೇಶಕ ನಾಗಶೇಖರ್ ಆಕ್ಷನ್ ಕಟ್ ಹೇಳಿರುವ ಸಂಜು ವೆಡ್ಸ್ ಗೀತಾ 2 ಚಿತ್ರದ ಪ್ರಚಾರದಲ್ಲಿ ನಟಿ ರಚಿತಾ ಭಾಗಿಯಾಗಿಲ್ಲ ಎಂಬ ಕಾರಣಕ್ಕೆ ಚಿತ್ರತಂಡದ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇದೇ ಸಮಯದಲ್ಲಿ ನಟಿ ವಿರುದ್ಧ 2 ತಿಂಗಳ ಹಿಂದೆ ಮತ್ತೊಂದು ದೂರು ದಾಖಲಾಗಿರುವಂತಹ ವಿಷಯ ಬೆಳಕಿಗೆ ಬಂದಿದೆ. 8 ವರ್ಷಗಳ ಹಿಂದೆ ಉಪ್ಪಿ ರುಪ್ಪಿ ಎಂಬ ಚಿತ್ರವನ್ನ ರಚಿತಾ ಒಪ್ಕೊಂಡಿದ್ರು. 13 ಲಕ್ಷ ಅಡ್ವಾನ್ಸ್ ಪಡೆದು ಚಿತ್ರೀಕರಣದಲ್ಲಿ ಭಾಗವಹಿಸಿಲ್ಲ ಎಂಬ ಆರೋಪ ಕೇಳಿಬಂದಿದೆ. ಒಟ್ಟು 23 ಲಕ್ಷ ಸಂಭಾವನೆ ಮಾತುಕತೆಯಾಗಿ 13 ಲಕ್ಷ ಅಡ್ವಾನ್ಸ್ ಪಡೆದಿದ್ರಂತೆ. ಆದ್ರೆ ಮೈಸೂರಿನಲ್ಲಿ ನಡೆದಂತಹ ಒಂದು ದಿನದ ಶೂಟಿಂಗ್ನಲ್ಲಿ ಮಾತ್ರ ಭಾಗವಹಿಸಿದ್ದಾರೆ. ಇನ್ನು ನಾಯಕ ಉಪೇಂದ್ರ ಅವರ ಭಾಗದ 35 ದಿನಗಳ ಚಿತ್ರೀಕರಣ ಮಾಡಿದ್ದ ಚಿತ್ರತಂಡ ನಾಯಕಿ ಕೈಕೊಟ್ಟ ಮೇಲೆ ಚಿತ್ರವನ್ನ ನಿಲ್ಲಿಸಿತ್ತು ಅಂತ ನಿರ್ಮಾಪಕಿ ವಿಜಯಲಕ್ಷ್ಮಿ ಅರಸ್ ಫಿಲಂ ಚೇಂಬರ್ನಲ್ಲಿ 2 ತಿಂಗಳ ಹಿಂದೆ ದೂರನ್ನ ದಾಖಲಿಸಿದ್ದಾರೆ. ಈ ಕುರಿತಾಗಿ ಪ್ರತಿಕ್ರಿಯೆ ನೀಡಿದ ರಚ್ಚುಗೆ ಹಿನ್ನಡೆಯಾಗ್ತಿದೆ. ಆದರೆ ರಚಿತಾ ಆಪ್ತ ಮೂಲಗಳ ಮಾಹಿತಿ ಪ್ರಕಾರ ಉಪ್ಪಿ ರುಪ್ಪಿ ಹಳೆಯ ವಿಚಾರ ಎಂದಿದ್ದಾರೆ. ಈಗಾಗಲೇ ಈ ಬಗ್ಗೆ ಸಂಧಾನ ಆಗಿದೆ. ವಾಣಿಜ್ಯ ಮಂಡಳಿ ಮಾಜಿ ಅಧ್ಯಕ್ಷರು ಸಾರಾ ಗೋವಿಂದು ನೇತೃತ್ವದಲ್ಲಿ ನಿರ್ಮಾಪಕಿ ವಿಜಯಲಕ್ಷ್ಮಿ ಜೊತೆ ಮಾತನಾಡಿಸಿ ಸಂಧಾನ ಮಾಡಿಸಿದ್ದಾರೆ. ಹೀಗಿದ್ರೂ ಈಗ ಹಳೆಯ ವಿಚಾರವನ್ನ ಅನವಶ್ಯಕವಾಗಿ ತರಲಾಗಿದೆ ಅಂತ ರಚಿತಾ ಆಪ್ತ ಮೂಲಗಳು ಹೇಳ್ತಿವೆ. ಇನ್ನು ಚಿತ್ರದ ನಿರ್ದೇಶಕ ಕೆ ಮಾದೇಶ್ ಕೂಡ ನಿರ್ಮಾಪಕಿ ಪರ ನಿಂತಿದ್ದಾರೆ. ರಚಿತಾರಿಂದ ತುಂಬಾ ದುಡ್ಡು ನಷ್ಟ ಆಗಿದೆ ಅಂತ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಅಂದಹಾಗೆ ಈ ಬಗ್ಗೆ ರಚಿತಾ ಮುಂದೇನು ನಿರ್ಧಾರ ಮಾಡ್ತಾರೆ, ಅವರ ಮೇಲಿರೋ ಆರೋಪಗಳಿಂದ ಯಾವಾಗ ಮುಕ್ತಿ ಪಡೆದುಕೊಳ್ತಾರೆ ಕಾದ್ ನೋಡ್ಬೇಕಾಗಿದೆ. Keerthi Patil, film bureau, guarantee news.